Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು 5:15 ಆಗಿದೆ. 5:15ರಿಂದ ನನ್ನ ನೈಟ್ವರೆಗೂ ನಾನು ವ್ಲಾಗ್ನ ನಾನಿವತ್ತು ಶೂಟ್ ಮಾಡ್ತಾಯಿದ್ದೀನಿ. ಝೂಝು ಮಲ್ಕೊಂಡಿದ್ಲು. ನಾನು ಎದ್ದಿದ್ದು ನೋಡಿ ಇವಳು ಓಡ್ ಬಂದು ಇಲ್ಲಿ ಕೂತಿದ್ದಾಳೆ. ಇನ್ನು ನಿದ್ದೆಗಳು ಹಂಗೆ ಇದೆ ಅವಳಿಗೆ. ಇವಾಗ ನೆಕ್ಸ್ಟು ಬಿಸಿ ನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರು ಕುಡಿಬೇಕಲ್ಲ, ತಣ್ಣೀರು ಕುಡಿದ್ರೆ ಮತ್ತೆ ಕೋಲ್ಡು ಮತ್ತು ಕೆಮ್ಮು ಶುರುವಾಗುತ್ತೆ. ಅದಕ್ಕೆ ಕೆಟಲಲ್ಲೇ ಬಿಸಿ ಮಾಡ್ಕೊತಾ ಇದ್ದೀನಿ. ಸುಜು ಸುಜು. ಸೊ ಬಿಸಿ ನೀರು ಕಾದಿದೆ, ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ತಗೊಂಡು ಸ್ವಲ್ಪ ಹೊತ್ತು ಈಚೆ ಕೂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಬಾ ಜೂಜು, ಹೋಗೋಣ ಈಚೆ, ಈಚೆ ಹೋಗೋಣ ಬಾ. ಡೋರೆಲ್ಲ ಹಂಗೆ ಹಾಕಿಟ್ಟಿದ್ದೀನಿ ನಾನು. ನಡಿ ಜೂಜು, ನಡಿ ನಡಿ ನಡಿ. ವೆದರ್ ಅಂತೂ ತುಂಬ ಚೆನ್ನಾಗಿದೆ ಇವತ್ತು. ನನಗೆ ಮೋಡ, ಗಿಡ ಮರಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಒಂದು ಗ್ಲಾಸ್ ನೀರು ಜೊತೆ ಇಲ್ಲಿ ಕೂತಿದ್ದೀನಿ ಇವಾಗ. ಕುತ್ಕೋ ಬಾ ಜೂಜು, ಮೇಲೆ ಕೂತ್ಕೋ ಬಾ, ಬಾ ಇಲ್ಲಿ ಜೂಜು. ಅಲ್ಲಿ ಯಾವುದೋ ಪಕ್ಷಿ ಬಂದಿದೆ, ಅಲ್ಲಿ ನೋಡ್ತಾ ಇದೆಯಾ? ಬಾ ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಕೂತ್ಕೋ ಬಾ, ಬಾರೆ. ಹೇಳಿದ ಮಾತು ಒಂದು ಕೇಳಲ್ಲ ಇವಳು. ಇವಳಿಗೆ ಇಷ್ಟ ಬಂದಾಗ ಬಂದು ಇಲ್ಲಿ ಕೂತ್ಕೊತಾಳೆ. ಕೆಳಗಡೆ ಹೋಗ್ತಾ ಇದ್ದಾಳೆ ಇವಾಗ. ಅಲ್ಲಿ ಯಾವುದೋ ಪಕ್ಷಿ ಬೇರೆ ಹಾರ್ತೈತೆ. ಪಕ್ಷಿ ಅಲ್ಲ, ಕಾಗೆ ಅದು. ಚೆನ್ನಾಗಿತ್ತು ಈಚೆಗಡೆ ಇವತ್ತು. ಮೋಡ ಎಲ್ಲ ಚೆನ್ನಾಗಿ ಮೂವ್ ಆಗ್ತಾ ಇದೆ, ನೀವು ನೋಡ್ಬೋದಲ್ಲಿ. ಮೇಲ್ ಬಾ ಜೂಜು. ಇವಾಗ ಹೇಳಿದ ಮಾತು ಕೇಳದ್ಲು. ಇವಾಗ ನನ್ನ ಕೈಯಲ್ಲಿ ಏನೋ ತಿಂಡಿ ಇದೆ ಅಂತ ಬಂದಿದ್ದು ರಾಣಿ. ಕೈ ಕಚ್ಚೋದು ಇದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಇಲ್ಲಿ ಜೂಜು. ಮತ್ತು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ತೊಳ್ಕೊಳೋಣ ಅಂತ ಮಧ್ಯಾಹ್ನ ತೊಳಿಲಿಲ್ಲ. ಇವಾಗ ಇದನ್ನೆಲ್ಲ ವಾಶ್ ಮಾಡ್ತೀನಿ.
ವಿಂಡೋ ಓಪನ್ ಮಾಡ್ಕೊಂಬಿಡೋಣ, ಗಾಳಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಕಸಕ್ಕೆ ಸಪ್ರೇಟಲ್ಲಿ ಒಂದು ಕವರ್ ಇಟ್ಟಿರ್ತೀವಿ. ಕ್ಲೀನ್ ಅವಾಗಿಂದ ಅವಾಗಲೇ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನಂಗೆ ಹುಷಾರಿಲ್ಲದೆ ಇರೋ ಕಾರಣ ಇವಾಗ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಬೇಗ ಕಸ ಗುಡಿಸ್ಕೊಳ್ಳೋಣ ಅಂತ, ಮುಸ್ಸಂಜೆ ಅಲ್ವಾ, ಕಸ ಗುಡಿಸ್ಕೊಂಡು ಲೈಟ್ ಹಾಕ್ಕೊತೀನಿ ಇವಾಗ. ಡೈಲಿ ಕ್ಲೀನ್ ಮಾಡಿಕೊಂಡ್ರೆ ಏನಷ್ಟು ಕಸ ಬರೋದಿಲ್ಲ. ಇವಳು ನೋಡಿ, ನಡಿಯ ಸುಸು, ಮೇಲೆ ಹತ್ಕೋ, ಕುತ್ಕೋ ಹೋಗಲ್ಲಿ, ಮೇಲೆ ಕುತ್ಕೋ ಹೋಗಲ್ಲಿ. ನಾನು ಅಷ್ಟರಲ್ಲಿ ಕಸ ಗುಡಿಸ್ಕೊಂಬರ್ತೀನಿ. ನೆಕ್ಸ್ಟು ರಾತ್ರಿ ಅಡುಗೆಗೆ ಏನು ಪ್ರಿಪೇರ್ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಅಷ್ಟರಲ್ಲಿ ನಾನು ಕಸ ಗುಡಿಸ್ಕೊಂಡು ಬರ್ತೀನಿ ಬೇಗ ಬೇಗ. ಕಸ ಗುಡಿಸಿ ಲೈಟ್ ಹಾಕೋ ಅಷ್ಟೊತ್ತಿಗೆ ಇನ್ನೆಷ್ಟು 5:50 ಆಗಿದೆ ನೋಡಿ. ನೆಕ್ಸ್ಟು ಕರಿಬೇವು ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಏನೇನು ಬೇಕೋ ರೆಡಿ ಮಾಡ್ಕೊತೀನಿ. ರೆಡಿ ಮಾಡ್ಕೊಂಡಾದಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಗೊತ್ತಿಲ್ಲ, ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೋಣ ಅಂತ ಬರ್ತಾಯಿದ್ದೆ, ಅಷ್ಟರಲ್ಲಿ ಎಷ್ಟೊಂದು ಕಾಗೆಗಳು ಹದ್ದುಗಳೆಲ್ಲ ಓಡಾಡ್ತಾಯಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ. ನಿಮ್ಗೇನಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಏನಕ್ಕೆ ಅಂತ. ನೋಡಿ ಎಷ್ಟಿದೆ ಅಪ್ಪ, ಸಿಕ್ಕಾಪಟ್ಟೆ ಇದೆ. ಇದೇ ಥರ ನಾನು ಲಾಸ್ಟ್ ಮಂತಲ್ಲೂ ನೋಡಿದ್ದೆ, ಸುಮಾರು ಕಾಗೆಗಳಿತ್ತು, ಇನ್ನೂ ಗುಂಪು ಗುಂಪಾಗೆಲ್ಲ ಇತ್ತು. ನೋಡಿ ಹೆಂಗೆ ಸುತ್ತುತ್ತಾ ಇದೆ ಅಂತ. ಹದ್ದುಗಳು ಬೇರೆ. ಯಪ್ಪ ಯಪ್ಪ, ಏನಕ್ಕೆ ಈ ಥರ ಬರುತ್ತೆ? ಇವಾಗ ನಾನು ಕರ್ಬೇವಿನ ಚಟ್ನಿ ಪುಡಿಗೆ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ಕರಿಬೇವು ಒಂದು ಕೈ ಇಷ್ಟಾಗುವಷ್ಟು 3 ಸಲ ತೆಗೆದಿಟ್ಕೊಂಡಿದ್ದೀನಿ. ಇದು ವಾಶ್ ಮಾಡಿ ತೆಗೆದಿಟ್ಕೊಂಡಿರೋದು ಕರಿಬೇವು. ಇಲ್ಲಿ 2 ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ 2-2 ಸ್ಪೂನು, ಧನಿಯದ ಕಾಳು 1 ಸ್ಪೂನು, ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಹುಣಸೆಹಣ್ಣು ಸ್ವಲ್ಪ, ಇದು ಖಾರದ ಮೆಣಸಿನ್ಕಾಯಿ ಒಂದು 10 ಇರಬೇಕು, 8-10 ಇರಬೇಕು. ಬ್ಯಾಡಗೆ ಮೆಣಸಿನ್ಕಾಯಿ 2. ಇಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು, ಮತ್ತು ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಇದು ಈ ಸ್ಪೂನಲ್ಲಿ ಅಳತೆನಲ್ಲಿ ನಾನು ತೊಗೊಂಡಿರೋದೆಲ್ಲನೂ. ಇವಾಗ ಬನ್ನಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಫಸ್ಟು ಎಳ್ಳನ್ನ ಹುರ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಚಿಟಪಟ ಅಂದರೆ ಸಾಕು. ಅದು ಪಕ್ಕದಲ್ಲೇ ಪ್ಲೇಟು ಕೂಡ ಇಟ್ಕೊಂಡಿದ್ದೀನಿ, ಹಾಗೆ ಟ್ರಾನ್ಸ್ಫರ್ ಮಾಡ್ಕೊಬೋದು, ಅದಕ್ಕೋಸ್ಕರ. ಇದೊಂದು ಸ್ವಲ್ಪ ಚಿಟಪಟ ಅಂದರೆ ಸಾಕು. ಇದನ್ನು ಪಕ್ಕಕ್ಕೆ ಹಂಗೆ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇವಾಗ ಇದೇ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ಕರ್ಬೇವು ಇಟ್ಕೊಂಡಿದ್ವಲ್ಲ, ಕರ್ಬೇವನ್ನ ಹಾಕ್ಕೊತಾ ಇದ್ದೀನಿ. ಸಣ್ಣ ಉರಿ ಮಾಡ್ಕೊಬೇಕು. ಸಣ್ಣ ಉರಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದೊಂದು ಸ್ವಲ್ಪ ಶ್ರಿಂಕ್ ಆಗಬೇಕಿದು, ಎಣ್ಣೆನಲ್ಲಿ ಫ್ರೈ ಆಗಬೇಕು. ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ ಒಂದು 2-3 ನಿಮಿಷ. ಇವಾಗ ಕರ್ಬೇವು ಫ್ರೈ ಆಗಿದೆ, ಇದನ್ನ ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ಇದೇ ಪ್ಯಾನಿಗೆನೆ ಒನ್ ಬೈ ಒನ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತಾ ಹೋಗ್ತೀನಿ. ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಇದು ಐಟಮ್ಸ್ ಎಲ್ಲ ಏನೇನು ಪ್ಲೇಟಲ್ಲಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಸಣ್ಣ ಉರಿಲಿ ಇಟ್ಕೊಳ್ಳಿ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಸಾಸಿವೆ ಮತ್ತು ಜೀರಿಗೆ ಇದಿಷ್ಟನ್ನು ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೆ ಸೀದೋದ್ರೆ ಚೆನ್ನಾಗಿರೋದಿಲ್ಲ ಅದು. ಅದಕ್ಕೇ ನೋಡಿಕೊಂಡು ಫ್ರೈ ಮಾಡ್ಕೊಳ್ರಿ. ಇವಾಗ ನೋಡಿ, ಇದು ಕೂಡ ಆಗಿದೆ. ಇದು ಇವಾಗ ಪಕ್ಕಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆರಲಿ, ಆರಾದ್ಮೇಲೆ ನಾನು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಇದು ನೋಡ್ತಾ ಇರ್ಬೋದು ನೀವು, ಎಲ್ಲ ಒಂದು ಕಡೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಒಂಚೂರು ಆರಬೇಕು. ಬಿಸಿ ಆರಿದ್ಮೇಲೆ ರುಬ್ಕೊತೀನಿ ನಾನು. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡಬೇಕು ಯಾವ ರೀತಿ ಬರುತ್ತೆ ಅಂತೇಳಿ.
ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದು ನೀಚೆಗೆ ಇಟ್ಕೊಂಡ್ಬಿಡ್ತೀನಿ ನಾನು. ದೋಸೆ ಹಿಟ್ಟಿದೆ. ಸೊ ಇವಾಗ ಇದು ಜಾರ್ ಇಟ್ಕೊಂಡಿದ್ದಲ್ಲ, ಇದನ್ನೆಲ್ಲ ಜಾರ್ಗೆ ಹಾಕೋತಾ ಇದ್ದೀನಿ. ಪ್ಲೇಟ್, ಸಾರಿ, ಪ್ಲೇಟಲ್ಲಿ ಇಟ್ಕೊಂಡಿದ್ದನ್ನೆಲ್ಲ ಜಾರ್ಗೆ ಹಾಕೋತಾ ಇದ್ದೀನಿ. ನಾನೇ ಮರ್ತೋಗ್ತಾ ಇದ್ದೀನಿ. ಬಿಸಿ ಆರಿದೆ. ಬಿಸಿ ಆರಿದ ಮೇಲೆ ಹಾಕೊಳ್ರಿ, ಇಲ್ಲ ಅಂತಂದರೆ ಎಲ್ಲ ಎಗರು ಬಿಡುತ್ತೆ. ಆಮೇಲೆ ಕ್ಲೀನಾಗೆಲ್ಲ ಪ್ಲೇಟಲ್ಲಿರೋದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದಕ್ಕಿವಾಗ ಉಪ್ಪು ಮತ್ತು ಅರಿಶಿನ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನಿವಾಗ ಒಂದು ನುಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಲ್ಲ, ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ನೋಡಿ, ಇನ್ನೂ ನುಣ್ಣಗಾಗಬೇಕಿದು, ಇನ್ನೂ ಹಂಗೆ ಇದೆ ಇದು, ಗಟ್ಟಿ ಗಟ್ಟಿ ಇದೆ. ಇನ್ನೂ ನುಣ್ಣಗೆ ಮಾಡ್ಕೋತೀನಿ. ಇದು ನೋಡಿ, ಈ ಥರ ಆಗಿದೆ ಇವಾಗ. ಸಾಕು ಇಷ್ಟಾದರೆ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಇವಾಗ ಒಂದು ಗ್ಲಾಸ್ ಜಾರಿಗೆ ಶಿಫ್ಟ್ ಮಾಡ್ಕೊತೀನಿ. ಈ ಥರ ಆದರೂ ಗ್ಲಾಸ್ ಜಾರು ಅಲ್ಲ ಪ್ಲಾಸ್ಟಿಕ್ ಜಾರಲ್ಲೋ ಟೈಟಾಗಿರೋ ಇದರಲ್ಲಿ ಹಾಕೊಂಬಿಡಿ. ಸೊ ಕರಿಬೇವಿನ ಚಟ್ನಿ ಪುಡಿ is ready. ಎಲ್ಲ ಕೆಳಗಡೆ ಕಚ್ಕೊಂತಿರುತ್ತೆ, ಕ್ಲೀನಾಗಿ ಎತ್ತಿ ಹಾಕೊಳ್ಳಿ. ನೋಡಿ, ಈ ಜಾರಲ್ಲಿ ಫುಲ್ಲು ಇಷ್ಟಾಗಿದೆ ಇದು. ಕ್ಲೀನಾಗಿ ಟೈಟಾಗಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. I think ಒಂದು ತಿಂಗಳು ತನಕನೂ ಏನು ಕೆಡೋದಿಲ್ಲ ಇದು, ಚಟ್ನಿ ಪುಡಿ ಎಲ್ಲ ಕೆಡೋದೇ ಇಲ್ಲ. I hope ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದ್ಸರಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ದೋಸೆ ಹಿಟ್ಟಿತ್ತಲ್ಲ, ದೋಸೆ ಹಿಟ್ಟಿಗೆ ಇವಾಗ ಚಟ್ನಿ ಪುಡಿನೇ ಹಾಕ್ಕೊಂಡು ತಿನ್ನಬೇಕಾಗುತ್ತೆ. ನೈಟ್ ಅದನ್ನೇ ಮಾಡ್ಕೊತೀನಿ ಇವಾಗ. ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ ಪಿಲ್ಲೋ ಎಲ್ಲ ಎತ್ಕೊಂಬಂದು ಇಲ್ಲಿ ಆಟ ಆಡ್ಬಿಟ್ಟು ನನ್ನ ನೋಡಿ ಅಡುಗೆ ಮನೆಗೆ ಓಡೋಗಿದ್ದಾಳೆ. ಝೂಝು, ಝೂಝು, ಏನು ಮಾಡ್ತಾಯಿದ್ಯಾ? ದಿಂಬೆ ಕಿತ್ಕೊಂಬಂದಿದ್ಯಾ ಅಲ್ಲಿ? ಝೂಝು, ದಿಂಬೆ ಕಿತ್ಕೊಂಬಂದಿದ್ಯಾ? ಕೋಪ ಬರ್ತಾಯಿದೆ ಕೇಳ್ತಾ ಇರೋದಕ್ಕೆ.
ಸೊ ಇವಾಗ ದೋಸೆ ಇಟ್ಕೊಳಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾವಲಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ದೋಸೆನ ಹಾಕೋತಾ ಇದ್ದೀನಿ. ನನಗೇನು ಅಷ್ಟು ಪರ್ಫೆಕ್ಟಾಗಿ ಹಾಕಕ್ಕೆ ಬರೋದಿಲ್ಲ, ಕಿತ್ತೋಯ್ತು. ಇಲ್ಲ, ಹಂಗೆ ಆಲ್ಟ್ರ್ ಮಾಡ್ಕೊತೀನಿ. ಕಿತ್ತೋಯ್ತು ಅಂತ ಅಂದ್ಕೊಂಡೆ, ಒಂಚೂರು ಸೈಡಲ್ಲಿ ಹಂಗೆ ಪ್ಯಾಚಪ್ ಮಾಡ್ಕೊತೀನಿ. ಸೈಡಲ್ಲಿ ಹಾಗೆ ಒಂಚೂರು ಎಣ್ಣೆ. ಸ್ವಲ್ಪ ಚೆನ್ನಾಗಿ ಬೇಯಲಿ ಅದು. ಎದಳ್ತು ಚೆನ್ನಾಗೇ ಬಂದಿದೆ. ನಾನು ಎಲ್ಲಿ ಕಿತ್ತೋಗುತ್ತೆ ಅಂತ ಅಂದ್ಕೊಂಡೆ, ಕ್ಲೀನಾಗಿ ಬಂದಿದೆ. ದೋಸೆ ಅಂತೂ ಚೆನ್ನಾಗಿ ಬಂದಿದೆ. ನಮ್ಮ ಝೂಝು ಯಾಕೆ ಹಂಗೆ ಬಡ್ಕೋತಾವಳೆ ಅಂತ ನೋಡ್ತಾ ಇದ್ದೀರಾ? ಪಕ್ಕದ ಮನೇಲಿ ಯಾರೇ ಬಂದ್ರೂ ನಮ್ಮನೆಗೆ ಬರ್ತಾವ್ರೇನೋ ಒಂದು ಇಂಟೆನ್ಷನಿಂದ ಬಡ್ಕತಾನೇ ಇರ್ತಾಳೆ ಅವಳು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅವಳು ಹಂಗೆ. ದೋಸೆ ಚೆನ್ನಾಗಿ ಬಂದಿದೆ ನೋಡಿ. ಈ ದೋಸೆಗೆ ಇವಾಗ ನಾನು ಒಂದು ಸ್ವಲ್ಪ ತುಪ್ಪ ಸೋರ್ಕೋತಾ ಇದ್ದೀನಿ, ಜಾಸ್ತಿ ಆಗೋಯ್ತು. ತುಪ್ಪ ಚಟ್ನಿ ಪುಡಿ ಜೊತೆ ಸಖತ್ತಾಗಿರುತ್ತೆ ನೋಡಿ. ಇವಾಗ ನೀವು ನೋಡ್ತಾ ಇರ್ಬೋದು ದೋಸೆ, ತುಪ್ಪ ಮತ್ತು ಚಟ್ನಿ ಪುಡಿ. ಇದು ಇವತ್ತಿನ ಡಿನ್ನರು. ಝೂಝುಗೂ ಅಂಗೈಲಿ ದೋಸೆ ರೆಡಿ ಮಾಡಿ ಇಟ್ಟಿದ್ದೀನಿ, ಅವಳು ನಮ್ಮ ಜೊತೆನಲ್ಲೇ ತಿಂತಾಳಲ್ಲ. ಸೊ ಇದಾಗಿತ್ತು ನನ್ನ ಭಾನುವಾರದ ವ್ಲಾಗು. ಈವ್ನಿಂಗಿಂದ ನಾನು ನೈಟ್ವರೆಗೂ ಏನು ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಇವತ್ತು ತಿಂತಾಯಿದ್ದೀನಿ. ಟ್ಯಾಬ್ಲೆಟ್ಸ್ ಹಾಕೊಂಡು ಬೇಗ ಮಲ್ಕೊತೀನಿ, ಬೆಳಗ್ಗೆ ಆಫೀಸಿಗೆ ಬೇರೆ ಹೋಗಬೇಕಲ್ಲ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Take care, bye.